ಕಡಿಮೆ ಬೆಲೆಯಲ್ಲಿ, ಅಂದರೆ 336 ದಿನಗಳ ಒಂದು ವ್ಯಾಲಿಡಿಟಿನ ಕಡಿಮೆ ಬೆಲೆಯಲ್ಲಿ BSNL ಅವರು ಲಾಂಚ್ ಮಾಡಿದ್ದಾರೆ ಸ್ನೇಹಿತರೆ. ಹೌದು ಸ್ನೇಹಿತರೆ, BSNLನ 1499 ರೂಪಾಯಿ ನೀವೇನಾದರೂ ಪ್ರಿಪೇಯ್ಡ್ ಪ್ಲಾನ್ನ ರೀಚಾರ್ಜ್ ಮಾಡಿಕೊಂಡ್ರೆ 336 ರೂಪಾಯಿ ದಿನಗಳ ಒಂದು ವ್ಯಾಲಿಡಿಟಿ ಬರುತ್ತೆ. ಈ ಒಂದು ಪ್ಲ್ಯಾನ್ನಲ್ಲಿ ನೀವು ಅನ್ಲಿಮಿಟೆಡ್ ವಾಯ್ಸ್ ಕಾಲು ಜೊತೆಗೆ 24 GB ಡೇಟಾವನ್ನು ಸಹ ನೀವು ತಗೋಬೋದು ಸ್ನೇಹಿತರೆ. ಖಂಡಿತ ನೀವು ಈ ಒಂದು PUP ಡೇಟಾವನ್ನು ಖಾಲಿ ಮಾಡಿದರೆ ಹೆಚ್ಚಿನ ಡೇಟಾವನ್ನು ಸಹ ನೀವು ವೋಚರ್ಗಳ ಮೂಲಕ ರೀಚಾರ್ಜ್ ಮಾಡ್ಕೊಳ್ಬೋದು ಸ್ನೇಹಿತರೆ. ಭಾರತದ ಸಂಚಾರಿ ನಿಗಮ ಲಿಮಿಟೆಡ್ ಏನಿದೆ ಅಂದರೆ BSNL ಏನಿದೆ, ಒಂದು ಸರ್ಕಾರಿ ಸ್ವಾಮ್ಯದ ಭಾರತೀಯ ಒಂದು ದೂರ ಸಂಪರ್ಕ ಆಪರೇಟರ್ ಆಗಿರುತ್ತೆ ಸ್ನೇಹಿತರೆ. ಗ್ರಾಹಕರಿಗೆ ಅತ್ಯಂತ ಕೈಗೆಟುಕುವ ಒಂದು ದರದಲ್ಲಿ ನೀಡುತ್ತಿರುವಂಥ ಈ ಒಂದು ರೀಚಾರ್ಜ್ ಪ್ಲಾನ್ ಏನಿದೆ, BSNLನ ತನ್ನ ಮಾರುಕಟ್ಟೆ ಪಾಲನ್ನು ಮರಳಿ ಪಡೆಯಲು ಬಯಸ್ತಾ ಇದೆ ಸ್ನೇಹಿತರೆ. ಸ್ನೇಹಿತರೆ, ಇನ್ನು ಭಾರತಾದ್ಯಂತ 4G ಸೇವೆಯನ್ನು ಇನ್ನೂ ಬಳಸುತ್ತಿಲ್ಲ, ಆದ್ದರಿಂದ ಹೆಚ್ಚಿನ ಶುಲ್ಕ ವಿಧಿಸಲು ಸಾಧ್ಯವಿಲ್ಲ ಅಂತ ಅವ್ರಿಗೂ ಗೊತ್ತಿದೆ ಸ್ನೇಹಿತರೆ. ಸ್ನೇಹಿತರೆ, ಮಾರುಕಟ್ಟೆಯಲ್ಲಿ ಲಭ್ಯವಿರುವಂಥ ಒಂದು ವ್ಯಾಲಿಡಿಟಿ ಪ್ಲಾನ್ಗಳ ಬಗ್ಗೆ ನೀವು ಮಾತಾಡಿದರೆ BSNLನ ಒಂದು 1499 ರೂಪಾಯಿ ರೀಚಾರ್ಜ್ ಪ್ಲಾನ್ ಏನಿದೆ ತುಂಬಾ ಕಮ್ಮಿ ಬೆಲೆ ಇದೆ ಸ್ನೇಹಿತರೆ. ಏರ್ಟೆಲು ಮತ್ತು ಜಿಯೋ ಕಂಪೇರ್ ಮಾಡಿದರೆ ತುಂಬಾ ಕಮ್ಮಿ ಇದೆ. ಇದು ಭಾರತದಲ್ಲಿ ಲಭ್ಯವಿರುವ ಒಂದು ಅತ್ಯುತ್ತಮ ವ್ಯಾಲಿಡಿಟಿ ಪ್ರಿಪೇಯ್ಡ್ ಪ್ಲಾನ್ಗಳಲ್ಲಿ ಒಂದಾಗಿದೆ ಸ್ನೇಹಿತರೆ. BSNL ಒಂದು ಪ್ಲಾನ್ನಿಂದ ನೆಟ್ವರ್ಕ್ ಸೇವೆಗಳು ಖಾಸಗಿ ದೂರ ಒಂದು ಸಂಪರ್ಕ ಕಂಪ್ನಿಗಳ ಸೇವೆಗೆ ಸಮನಾಗಿರೋದಿಲ್ಲ. ಜೊತೆಗೆ BSNL ನೀಡುವ ಒಂದು 1900 ಅಂದರೆ 1499 ರೂಪಾಯಿ ಪ್ರಿಪೇಯ್ಡ್ ಪ್ಲಾನ್ ಏನಿದೆ ಅದನ್ನು ನೋಡೋದಾದರೆ ನೀವು 336 ದಿನಗಳ ವ್ಯಾಲಿಡಿಟಿ, ಮುಂಚೆನೇ ಹೇಳ್ದಂಗೆ ಆ ಒಂದು 336 ಆಲ್ಮೋಸ್ಟ್ ನಿಯರ್ ಆಫ್ ಒಂದು ವರ್ಷ ಮೇಲೇ ಆಗುತ್ತೆ. ಜೊತೆಗೆ ಈ ಒಂದು ಪ್ಲಾನ್ ಅನ್ಲಿಮಿಟೆಡ್ ಉಚಿತ ಕರೆಗಳ ಜೊತೆಗೆ 24 GB FUP ಅಂದರೆ ಒಂದು ಫೇರ್ ಯೂಸ್ ಪಾಲಿಸಿ ಅಂತ ಹೇಳ್ಬಿಟ್ಟು ಡೇಟಾವನ್ನು ಒದಗಿಸ್ತಾ ಇದೆ. ನೀವು ಈ ಒಂದು FUP ಡೇಟಾವನ್ನು ಖಾಲಿ ಮಾಡಿದರೆ ಹೆಚ್ಚಿನ ಡೇಟಾವನ್ನು ವೋಚರ್ಗಳ ಮೂಲಕ ನೀವು ರೀಚಾರ್ಜ್ ಮಾಡ್ಕೋಬೋದು. ಎಲ್ಲರೂ ತಮ್ಮ ಒಂದು ಮೊಬೈಲ್ಗಳ ಪ್ಲಾನ್ಗೆ 1499 ರೂಪಾಯಿ ಪಾವತಿಸಲು ಬಯಸುವುದಿಲ್ಲ. ಆದ್ದರಿಂದ BSNL ನೀಡುವ ಹೆಚ್ಚಿನ ಕೈಗೆಟುಕುವ ಆಯ್ಕೆಗಳಲ್ಲಿ ಇದು ಸಹ ಒಂದಾಗಿದೆ ಸ್ನೇಹಿತರೆ. ಸ್ನೇಹಿತರೆ, ನೀವು ಕೇವಲ ವಾಯ್ಸ್ ಕರೆ ಮತ್ತು SMS ಯೋಜನೆಗಳನ್ನು ಬಯಸಿದರೆ BSNL ನೀಡುವ ಎರಡು ಪ್ಲಾನ್ಗಳ ರೀಚಾರ್ಜ್ ಬಗ್ಗೆ ನೋಡ್ಬೋದು. ಸೊ ಮೊದಲನೇದಾಗಿ ನೀವು BSNL voice only ಪ್ಲಾನ್ನ ನೋಡ್ತಾ ಇದ್ದರೆ ಅಂದರೆ BSNL ನೀಡುವ 99 ರೂಪಾಯಿ ಮತ್ತು 431 ರೂಪಾಯಿ ಪ್ರಿಪೇಯ್ಡ್ ಪ್ಲಾನ್ಗಳ ವಾಯ್ಸ್ ಮಾತ್ರ ವೋಚರ್ಗಳು ಸಿಗ್ತಾ ಇದೆ. 99 ರೂಪಾಯಿಗೆ ರೀಚಾರ್ಜ್ ಮಾಡಿಕೊಂಡ್ರೆ ನಿಮಗೆ 17 ದಿನ ವ್ಯಾಲಿಡಿಟಿ ಸಿಗುತ್ತೆ. 439 ರೂಪಾಯಿ ಒಂದು ರೀಚಾರ್ಜ್ ಮಾಡಿಕೊಂಡ್ರೆ 90 ದಿನ ವ್ಯಾಲಿಡಿಟಿ ಸಿಗುತ್ತೆ ಸ್ನೇಹಿತರೆ.
ಸ್ನೇಹಿತರೆ, ಇನ್ನು 99 ರೂಪಾಯಿ ಪ್ಲಾನ್ ಏನಾದರೂ ಬಳಕೆದಾರ ನೀವಾಗಿದ್ದರೆ SMS ಪ್ರಯೋಜನಗಳನ್ನು ಪಡೆಯುವುದಿಲ್ಲ. ಆದಾಗ್ಯೂ ನೀವು ಪೋರ್ಟ್ ಔಟ್ ಸಂದೇಶವನ್ನು 1900ಕ್ಕೆ ಕಳಿಸಲು ಬಯಸಿದರೆ ನೀವು ಅದನ್ನು ಮಾಡಬಹುದು ಸ್ನೇಹಿತರೆ. ಆದರೆ ಸ್ನೇಹಿತರೆ, ನೋಡಿದ್ರಲ್ಲ, ಈ ಒಂದು ಎರಡು ಯೋಜನೆ ತುಂಬಾ ಯೂಸ್ಫುಲ್ ಆಗಿದೆ ಸ್ನೇಹಿತರೆ. ಈ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.